हर हर महादेव श्री केदार मंगलम।
ಚಿತ್ರ ಕಣ್ವಕುಪ್ಪೆ ಗವಿಮಠದ ಪವಿತ್ರ ಪರಿಸರ, ಸೂರ್ಯೋದಯದ ಸಮಯ, ಅತ್ಯಂತ ಪ್ರಶಾಂತವಾಗಿರುವಂಥ ಸ ಪರಿಸರ ಇದು. ನಮಗೆ ಬೇಸಿಗೆ ಅಂತನ್ನುವಂಥ ಯಾವ ಪರಿಕಲ್ಪನೆಯನ್ನು ಕೊಡಲಾರ್ದಂತೆ ಇರುವಂಥ ಕಂಗೊಳಿಸ್ತಿರುವಂಥ ಅಪರೂಪದ ಒಂದು ಸ್ಥಳ ಇದು. ಪ್ರಶಾಂತವಾಗಿದೆ. ಇಲ್ಲಿದ್ದರೆ ಸಾಕು, ನಮ್ಮ ಮನಸ್ಸು ಆನಂದಗೊಳ್ತಾ ಇದೆ. ಅಂಥ ಒಂದು ಪವಿತ್ರ ಪರಿಸರವನ್ನು ನೀವು ಈಗ ನೋಡ್ತಾ ಇದ್ದೀರಿ. ಉಪಕ್ಷೇತ್ರ ಕಣ್ವಕುಪ್ಪಿ ಗವಿಮಠದ ಮೂಲ ಗವಿ, ಗವಿಶಾಂತ ವೀರರು ತಪಸ್ಸು ತಪಸ್ಸು ಸಾಧನೆಯನ್ನು ಗೈದಂಥ ಸ್ಥಳ ಇದು. ಪವಿತ್ರ ಸ್ಥಳ, ಸಿದ್ಧಿ ಮಾಡಿಕೊಂಡಂತಹ ಸ್ಥಳ. ಈ ಗವಿಯನ್ನು ನೋಡುವಂತಹದ್ದೇ ಒಂದು ವೈಶಿಷ್ಟ್ಯತೆ. ಇದು ನಿಮಗೆ ತೋರಿಸ್ತಿರುವಂತಹದ್ದು ಕೇವಲ ಪ್ರಾರಂಭದ ಒಂದು ಸನ್ನಿವೇಶದಲ್ಲಿರುವಂಥ ಗವಿ. ನೋಡಿ, ಅಲ್ಲೊಂದು ಬಾಗಿಲು ಕಾಣ್ತಾ ಇದೆ. ಆ ಬಾಗಿಲಿನಿಂದ ಒಳಗೋದರೆ ಸುಮಾರು ಕಿಲೋಮೀಟರ್ಗಟ್ಟಲೆ ಇದು ಗವಿ ಇದೆ. ಆ ಪೂಜ್ಯರು ಗವಿಶಾಂತ ವೀರರಲ್ಲಿ ತಪಸ್ಸಾಧನೆ ಮಾಡುವಾಗ ಆ ಗವಿಯಿಂದ ಒಳಗೋದರೆ ಎಷ್ಟು ದೂರ ಹೋಗಿರ್ತಿದ್ರೋ, ಎಲ್ಲಿರ್ತಿದ್ರೋ ಯಾರಿಗೂ ಗೊತ್ತಾಗ್ತಿದ್ದಿಲ್ಲ. ಆ ರೀತಿ ಕೇವಲ ಜಪ ತಪಸ್ಸಾಧನೆಗೆ ಮೀಸಲಾಗಿರುವಂಥ ಪವಿತ್ರ ಕ್ಷೇತ್ರ ಇದು. ಈ ಒಂದು ಗವಿಯಲ್ಲಿ ಈಗಿರುವಂಥ ಪೂಜ್ಯರು ಚತುರ್ದಶಿಯ ದಿವಸ ಇಲ್ಲಿ ಪೂಜೆಯನ್ನು ನಡೆಸಿ ಆ ಮೂಲ ಆಚಾರ್ಯರು ಇಲ್ಲಿ ನಡೆಸಿದಂಥ ತಪಸ್ಸಾಧನೆಯ ಫಲವನ್ನು ಭಕ್ತರ ಕಲ್ಯಾಣಕ್ಕಾಗಿ ಅದನ್ನು ಬಳಸಿ ಅವತ್ತು ವಿಶೇಷವಾದಂಥ ಪೂಜೆ ನಡೆಸುವಂಥವರಿದ್ದಾರೆ. ಆ ಒಂದು ಗದ್ದಿಗೆಯ ದರ್ಶನವನ್ನು ನೀವು ಮಾಡ್ಕೊಳ್ತಾ ಇದ್ದೀರಿ. ಗವಿಶಾಂತ ವೀರರ ಪಾದುಕೆಗಳು, ಇವುಗಳ ದರ್ಶನ ಮಾಡುವಂತಹದ್ದೇ ಮೂಲ ಆಚಾರ್ಯರು ಇಲ್ಲಿ ನಡೆಸಿದಂಥ ತಪಸ್ ತಪಸ್ಸಿನ ಸಾಧನೆಗೆ ಕಾರಣೀಭೂತವಾದಂಥದ್ದು. ಆ ಗವಿಶಾಂತ ವೀರರ ಭಾವಚಿತ್ರ ಇದು. ಇವರೇ ಇಲ್ಲಿ ಗವಿಯಲ್ಲಿ ಕುಳಿತು ತಪಸ್ಸಾಧನೆ ಮಾಡಿದಂಥವ್ರು. ನೋಡಿ, ಅವರನ್ನು ಶರೀರವನ್ನು ನೋಡಿದರೆ ನಮಗೆ ಗೊತ್ತಾಗುತ್ತೆ. ಒಂದು ಮಾತು ಜಾನಪದ ಕವಿ ಹೇಳ್ತಾ ಇದ್ದಾನೆ, ಯೋಗಿ ಅಂದರ ಹೆಂಗಿರಬೇಕು, ಹೊಟ್ಟೆ ಬೆನ್ನು ಹತ್ತಿರಬೇಕು ಅಂತ. ಪ್ರಾಯಶಃ ಈ ಗುರುಗಳ ಒಂದು ಭಾವಚಿತ್ರದಲ್ಲಿ ಆ ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೇವೆ. ಎರಡನೇ ಪೂಜ್ಯರಿವರು ಇಮ್ಮಡಿ ಶಾಂತವೀರರು ಅನ್ನುವಂತಹದ್ದು. ಇವರು ಇಚ್ಛಾಪುರುಷರು. ತನ್ನ ಸಾಧನೆಗೈದ ಮೇಲೆ ಪ್ರಪಂಚದ ಲೌಕಿಕದ ಹಂಗನ್ನು ತೊರೆದು ಬದುಕಿದಂಥ ಪೂಜ್ಯರು. ಇವರು ಯಾವಾಗಲೂ ಸರ್ಪಗಳ ಜೊತೆಗೆ ತಮ್ಮ ಬದುಕನ್ನು ನಡೆಸ್ಕೊಂಡು ಬಂದಂಥವರು. ಯಾವಾಗಲೂ ತಲೆ ಮೇಲೆ ಒಂದು ಗೋಣಿಚೀಲವನ್ನು ಹೊತ್ತು ಅವರು ಓಡಾಡ್ತಾ ಇದ್ರು. ಅಂದರೆ ಭಕ್ತರ ಕರ್ಮಗಳನ್ನು ನನ್ನ ಜೋಳಿಗೆಗಾಗ್ರಿ, ಪಾಪಕರ್ಮಗಳನ್ನು ಪುಣ್ಯಕರ್ಮಗಳನ್ನು ಮಾತ್ರ ನನ್ನಿಂದ ಪಡೀರಿ ಅಂತ ಜಗತ್ತಿಗೆ ಸಾರಿದಂಥ ಪೂಜ್ಯರು. ಈ ಪೂಜ್ಯರು ಮುಮ್ಮಡಿ ಶಾಂತಲಿಂಗ ಶಿವಾಚಾರ್ಯರು ಅಂತಂದೇಳಿ ಇವರು ಈ ಗುರುಗಳ ಹಿನ್ ಈಗಿರುವಂಥ ಪ್ರಸ್ತುತ ಗುರುಗಳ ಹಿಂದಿನ ಗುರುಗಳಿವರು. ಇವರು ಅನುಷ್ಠಾನ ಮೂರ್ತಿಗಳು.
ವರ್ಷದ ಮುನ್ನೂರ ಅರವತ್ತೈದು ದಿವಸದಲ್ಲಿ ಮುನ್ನೂರು ದಿವಸಗಳ ಕಾಲ ಅನುಷ್ಠಾನಗೈದಂಥವರು. ಅನುಷ್ಠಾನಕ್ಕಾಗಿ ಇಂಥದೇ ಸ್ಥಳ ಬೇಕು ಅಂತಂದೇಳಿ ಬಯಸ್ತಿಲ್ಲ ಅವರು. ಅವರು ಬಯಸಿದ್ದಿಷ್ಟೇ, ಎಲ್ಲಿ ತಮಗೆ ಪ್ರಸನ್ನ ಚಿತ್ತ ಬರ್ತದೋ ಅಲ್ಲಿಯೇ ಅನುಷ್ಠಾನವನ್ನು ಪ್ರಾರಂಭ ಮಾಡಿ ಸಾವಿರಾರು ಊರುಗಳಲ್ಲೇ ಅನುಷ್ಠಾನ ಮಾಡಿದಂಥ ಕೀರ್ತಿ ಆ ಪೂಜ್ಯರಿಗೆ ಸಲ್ತಾ ಇದೆ. ಈಗ ನಾವು ಪ್ರವೇಶ ಮಾಡ್ತಿರುವಂತಹದ್ದು ಇದು ಮೂರನೆಯ ಗವಿ. ಇಲ್ಲಿ ಪೂಜ್ಯರು ಹಿಂದೆ ಕುಳಿತು ಅವರು ಏಕಾಂತದ ಚಿತ್ತದಲ್ಲಿದ್ದಾಗ ಹೊರ ಅಲ್ಲಿ ಒಳಗಿನ ಗವಿ ಬಿಟ್ಟು ಹೊರಗಿನ ಗವಿಗೆ ಬಂದಾಗ ಇಲ್ಲಿ ದರ್ಶನವನ್ನು ನೀಡ್ತಾ ಇದ್ದರು. ಇಲ್ಲಿನೂ ಏಕಾಂತವಾಗಿ ಕುಂತು ಕೆಲವು ಭಕ್ತರಿಗೆ ನೀವಿಲ್ಲಿ ಕುಂತ್ಕೊಂಡು ಸ್ವಲ್ಪ ಹೊತ್ತು ಮನಃಶಾಂತಿಯನ್ನು ಪಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ರು ಅನ್ನುವಂಥದ್ದೊಂದು ಪ್ರತೀತಿ. ಈಗಲೂ ಅದರ ಒಂದು ವ್ಯವಸ್ಥೆಯನ್ನು ಹಾಗೇ ಉಳಿಸ್ಕೊಂಡು ಬಂದಿದ್ದಾರೆ. ಈ ಗವಿ ಭಾಳ ಆನಂದವನ್ನು ಕೊಡುವಂಥ ಒಂದು ವಿಶಿಷ್ಟವಾದ ಸ್ಥಳ ಇದು. ಈಗ ನೀವು ದರ್ಶನ ಮಾಡ್ಕೊಳ್ತಿರುವಂಥ ಇದೇನು ಲಿಂಗ ಸಹಿತ ನಾಗಸಹಿತ ಲಿಂಗ ಇದೆಯಲ್ಲ, ಇಲ್ಲಿ ಯಾವಾಗಲೂ ಒಂದು ಸರ್ಪ ನಿರಂತರವಾಗಿರೋದಂತೆ. ದೊಡ್ಡ ಬಿಲ್ಪತ್ರ ಗಿಡ ಇತ್ತು ಹಿಂದೆ, ಅದು ಹೋದ ನಂತರದಲ್ಲಿ ಈಗ ಮತ್ತೊಂದು ಗಿಡವನ್ನು ಅದೇ ಸ್ಥಾನದಲ್ಲಿ ನೆಟ್ಟಿದ್ದಾರೆ, ಬಿಲ್ವವೃಕ್ಷವನ್ನು. ಇಲ್ಲಿ ಇಮ್ಮಡಿ ಶಾಂತವೀರರ ಒಂದು ಸೇವೆಗಾಗಿ ಅವರು ಹೊರಗೆ ಬರೋದಕ್ಕಾಗಿ ಇಲ್ಲೊಂದು ಸರ್ಪ ಸದಾ ಇಲ್ಲಿರ್ತಿತ್ತಂತೆ. ಅದರ ಪ್ರತೀಕವಾಗಿ ಈ ಮಠವನ್ನು ಪ್ರಾಯಶಃ ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠವನ್ನು ಸರ್ಪಗಳೇ ಕಾಯ್ತಿರುವಂತಹದ್ದು ಒಂದು ವೈಶಿಷ್ಟ್ಯತೆ. ತಪ್ಪು ಮಾಡಿದರೆ ಕೆಟ್ಟ ಮನಸ್ಸಿನಿಂದ ಹೋದಂಥವ್ರಿಗೆ ತಕ್ಷಣಕ್ಕೆ ದರ್ಶನ ನೀಡ್ತಾರೆ ಇಲ್ಲಿ. ಹಾಗಾಗಿ ಈ ಸ್ಥಳಕ್ಕೆ ಅಷ್ಟೇ ಮಹತ್ವವನ್ನು ಪಡ್ಕೊಂಡಿದೆ. ನಾನು ಆಗಲೇ ನಿಮಗೆ ಹೇಳ್ತಾ ಇದ್ದೆ ಇಮ್ಮಡಿ ಶಾಂತವೀರಜ್ಜ ಅಂತ. ತಲೆ ಮೇಲೆ ಗೋಣಿ ಚೀಲವನ್ನು ಹೊತ್ತು ಇಡೀ ರಾಜ್ಯವನ್ನು ಬೇರೆ ಬೇರೆ ಕಡೆಗೆ ಸುತ್ತಾಡ್ತಿದ್ರು ಅಂತ. ಅನೇಕ ಕಡೆಗೆ ಇವತ್ತು ದರ್ಶನ ಕೊಡಬೇಕು ಅಂತಂದರೆ ನೂರಾರು ಕಡೆಗೆ ಏಕಕಾಲಕ್ಕೆ ದರ್ಶನ ಕೊಟ್ಟಂಥ ವಿಶಿಷ್ಟತೆ ಈ ಪೂಜ್ಯರ ಜೊತೆಗಿದೆ. ಯಾರನ್ನು ಭಾಳ ದುಃಖದಲ್ಲಿದ್ದಾರೆ ಅಂತಂದರೆ ಅವರ ಮನೆಗೋಗಿ ಸಂತೈಸಿ ಬಂದಿರ್ತಾರೆ, ಮತ್ತೊಂದು ಸೆಕೆಂಡ್ನಲ್ಲಿ ಮತ್ತೊಂದು ಕ್ಷೇತ್ರದಲ್ಲಿರ್ತಾರೆ. ಹೀಗೆ ತನ್ನ ಇಚ್ಛೆಯಂತೆ ಈ ಜಗತ್ತಿನ ಜೊತೆಗಿದ್ದಂಥ ಪೂಜ್ಯರು. ಅಷ್ಟೇ ಅಲ್ಲ, ಈ ಮಠದ ಪರಿಸರದ ಸುತ್ತಮುತ್ತ ಯಾವುದಾದ್ರೂ ರೈತರು ಬಂದರು ಅಂತಂದರೆ ಆ ರೈತರಿಗೆ ಎಲ್ಲಿ ಹೋಗ್ತದೀಯಪ್ಪ ನೀನು ಅಂತ ಕೇಳಿ, ಇಲ್ಲ ಜಾ ಹೊಲದಲ್ಲಿ ಹುಳ ಬಿದ್ದಿದ್ದಾವಂತೆ, ಅದಕ್ಕೊಂದಿಷ್ಟು ಔಷಧಿ ಹೊಡೆದು ಬರ್ಲಿಕ್ಕೆ ಹೋಗ್ತೀನಿ ಅಂತ ಆ ಭಕ್ತ ಹೇಳಿದಾಗ, ಹಾಗಾದರೆ ಔಷಧಿ ಹೊಡೆದ್ರೆ ಎಲ್ಲ ಹೋಗ್ಬಿಡ್ತವೇನಪ್ಪ ಅಂತ. ಹ್ಞೂ ಜೈ, ಔಷಧಿ ಹೊಡೆದ್ರೆ ಹೋಗ್ತದೆ ಅಂತ. ಏನು ಅದಕ್ಕೆ ಏನಂತಾರೋ ಅಂತಂದ್ರೆ ಪರಿಡಾಲ್ ಅಂತಾರಜ್ಜ ಅಂತಂದರೆ, ತಾಂಬರ ಇಲ್ಲಿ ನೋಡೋಣ ಹೆಂಗೈತೆ ಅಂತ ಇಸ್ಕೊಂಡು ಅಷ್ಟು ಕುಡಿದು ಬಿಡೋರಂತೆ. ಹೋಗ ನಿನ್ನ ಹೊಲದಲ್ಲಿ ಏನಾದರೂ ಇದಾವೇನೋ ನೋಡಿ ಬರೋಕ ಹುಳುಗಳು ಅಂತ ಅನ್ನೋರಂತೆ. ಭಕ್ತರು ಆ ಹೊಲದಲ್ಲಿ ಹೋಗಿ ನೋಡಿದರೆ ಒಂದು ಹುಳ ಇರ್ತಿರ್ಲಿಲ್ಲಂತೆ. ಹೀಗಾಗಿ ಇಲ್ಲಿನ ರೈತರು ಈ ಪೂಜ್ಯರನ್ನು ಏನೇ ತಮಗೆ ಕಷ್ಟ ಬಂದಾಗ ಬಂದು ಗುರುಗಳ ಹತ್ರ ಹೇಳ್ಕೊಂಡು ಅದಕ್ಕೊಂದು ಪರಿಹಾರದ ದಾರಿಯನ್ನು ಕಂಡುಕೊಂಡು ಹೋಗ್ತಿದ್ರಂತೆ. ಭಕ್ತರಿಗೆ ಯಾವಾಗಲೂ ಸದಾ ಬೆಂಗಾವಲಾಗಿ ನಿಂತಹ ಪರಮ ಪೂಜ್ಯರು ಇವರು ಇಮ್ಮಡಿ ಶಾಂತವೀರರು ಅಂತನ್ನುವಂತಹದ್ದು. ಚಿಕ್ಕನಾಯಕನಹಳ್ಳಿ ತಾಲೂಕು ಕಂದಿಗೆರೆಯಲ್ಲಿ ಇವರ ಗದ್ದಿಗೆ ಇದೆ, ಅಲ್ಲಿನೂ ರಥೋತ್ಸವ ಆಗ್ತದೆ. ತಪಕ್ಷೇತ್ರ ಕಣ್ವಕುಪ್ಪೆ ಗವಿಮಠದಲ್ಲಿ ಈ ಮಠದ ಎರಡೂ ಗುರುಗಳ ರಥೋತ್ಸವ ನಡೀತಿರುವಂಥದ್ದು ಒಂದು ವೈಶಿಷ್ಟ್ಯತೆ. ಒಂದೊಂದು ಕಡೆಗೆ ಒಂದೊಂದು ರೀತಿ ವೈಶಿಷ್ಟ್ಯಪೂರ್ಣವಾಗಿ ಈ ರಥೋತ್ಸವಗಳು ಜರುಗ್ತಾ ಇದ್ದಾವೆ ಅನ್ನುವಂತಹದ್ದು. ಹೀಗಾಗಿ ಇಂಥ ಪೂಜ್ಯರ ಗದ್ದಿಗೆ ಇವರು ಲಿಂಗೈಕ್ಯರಾದಾಗಲೂ ಸಹ ಒಂದು ನೂರ ಒಂದು ಕಡೆಗೆ ನಾನು ಏಕಕಾಲಕ್ಕೆ ನನ್ನ ಸಮಾಧಿ ಆಗ್ತದೆ ಅಂತಂದೇಳಿ ಅಪ್ಪಣೆ ಮಾಡಿದ್ರಂತೆ. ಪ್ರಾಯಶಃ ಆ ಪ್ರಕಾರವೇ ದರ್ಶನವನ್ನು ನೀಡಿ ಅಲ್ಲಿನ ಭಕ್ತರಿಗೆ, ಇಲ್ಲೋ ಇವತ್ತೆಲ್ಲ ಬೆಳಕನ್ನು ನೋಡ್ರಪ್ಪ ನೀವೆಲ್ಲ ಅಂತಂದೇಳಿ ಹೇಳಿ ತಾವು ಸಮಾಧಿ ಸ್ಥಿತಿಗೆ ಹೋದಂಥವರು ಅಂತಕ್ಕಂಥದ್ದು ಈ ಮಠದ ಒಂದು ವೈಶಿಷ್ಟ್ಯ ಶಕ್ತಿ ಅಂತನ್ನುವಂತಹದ್ದು. ಆ ಗದ್ದಿಗೆಯ ದರ್ಶನ ಪಡಿತಿರೋ ನಾವೇ ಧನ್ಯಾತ್ಮರು ಅಂತ ಹೇಳ್ಕೊಳ್ಬೇಕಾಗಿದೆ. ಮತ್ತೋರ್ವ ಪೂಜ್ಯರ ಗದ್ದಿಗೆ ತಪಕ್ಷೇತ್ರ ಕಣ್ವಕುಪ್ಪೆ ಗವಿಮಠದ ಮೂರನೇ ಗುರುವರ್ಯರು ಮುಮ್ಮಡಿ ಶಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳು ಅಂತನ್ನುವಂತಹದ್ದು. ಪ್ರಾಯಶಃ ಇವರ ಜೀವನವೇ ಒಂದು ಅನುಷ್ಠಾನಕ್ಕಾಗಿ ಮೀಸಲಿದ್ದಂಥ ಪೂಜ್ಯರಿವರು. ಅನುಷ್ಠಾನ ಬಲದಿಂದ ವಿಶಿಷ್ಟ ಶಕ್ತಿಯನ್ನು ಗಳಿಸಿಕೊಂಡು ರೈತರ ಬದುಕನ್ನು ವಿಶಿಷ್ಟವಾಗಿ ತಮ್ಮನ್ನು ನಂಬಿ ಬಂದಂಥವರೆಲ್ಲ ಬದುಕನ್ನು, ಸಣ್ಣ ಸಣ್ಣ ವ್ಯಾಪಾರಿಗಳು ಇವರ ಜೊತೆಗಿದ್ದಂಥವರು. ಇವರ ಬದುಕಿನ ಒಂದು ವೈಶಿಷ್ಟ್ಯತೆ ಅಂದರೆ ಒಂದು ಮನೆಯಲ್ಲಿ ಯಾವ ರೀತಿ ಜೀವನ ಕ್ರಮವನ್ನು ನಡೆಸ್ಕೊಂಡು ಹೋಗ್ಬೇಕು ಅಂತಂದೇಳಿ ಕಸ ಒಡೆಯೋದ್ರಿಂದ ಮೊದಲುಗೊಂಡು ಶಿವಪೂಜೆಯಲ್ಲಿ ಸಾಧನೆ ಮಾಡೋದ್ರವರೆಗೂ ಭಕ್ತರಿಗೆ ಕಲಿಸಿ ಆ ನಂತರ ಮುಂದಕ್ಕೆ ಪ್ರಯಾಣ ಮಾಡ್ತಾಯಿದ್ರು. ಒಂದೂರಲ್ಲಿ ಒಂದು ಸ್ಥಳದಲ್ಲಿ ನಿಂದಿರ್ತಾ ಇರಲಿಲ್ಲ, ಎಲ್ಲ ಕಡೆಗೆ ಪ ಪ್ರವಾಸ ಮಾಡ್ತಾ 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 ಭಕ್ತರನ್ನು ಆಚಾರದ ಕಡೆಗೆ ತಂದಂಥ ವಿಶಿಷ್ಟತೆ ಪೂಜ್ಯರು. ವರ್ಷದ ಮುನ್ನೂರ ಅರವತ್ತೈದು ದಿವಸದಲ್ಲಿ ಈಗಾಗಲೇ ಹೇಳಿದಂತೆ ಮುನ್ನೂರು ದಿವಸಗಳ ಕಾಲ ಅನುಷ್ಠಾನ ಮಾಡಿದಂತಹ ಕೀರ್ತಿ ಈ ಪೂಜ್ಯರ ಬದುಕಿನ ಜೊತೆಗೆ ನಮಗೆ ಸಿಗ್ತಾ ಇದೆ. ಇವ್ರದ್ದೊಂದು ಅದ್ಭುತವಾದಂಥ ಬದುಕು. ಏನೇ ದಾಸೋಹ ನಡಿಬೇಕಾದ್ರೆ ಅಜ್ಜ ಇವತ್ತಿಂಥದ್ದು ಪದಾರ್ಥ ಕಡಿಮೆ ಆಗಿದೆ ಅಂತಂದರೆ, ಏ ಅದೆಲ್ಲಿ ಕಡಿಮೆ ಆಗಿದೆ ತಗೊಳ್ಳೋ ನಡೀತಾ ತಗ ಅಂತ ಒಂದಿಷ್ಟು ಪೂಜೆ ಮಾಡಿದ ಬಿಲ್ಪತ್ರೆಯನ್ನು ಕೊಟ್ಟರೆ ಏನು ಕೊರತೆ ಆಗಲಾರ್ದಂಗೆ ಎಲ್ಲದು ಏನು ಕೊರತೆ ಅಂತ ಭಕ್ತರು ಹೇಳ್ತಾಯಿದ್ರು, ಎಲ್ಲ ಕೊರತೆಯನ್ನು ನೀಗಿಸಿಬಿಡೋದಂತೆ. ಇಂಥ ಒಂದು ಅಪರೂಪದ ಪೂಜ್ಯರಿವರು.